ಈ ಸಲನೂ ಅಂಬಾರಿ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ನವಗ್ರಹ ಗ್ಯಾಂಗ್ ಮೇಲೆ ಡೌಟ್ ಇದೆ. ಅದಕ್ಕೆ ಕುಂಬಿ, ಜಗ್ಗಿ, ವಿಕ್ಕಿ ಎಲ್ಲಿದ್ದಾರೆ ಅಂತ ನಾವು ಕಂಡಿಡಿಬೇಕು. ಸರ್, ನನ್ನ ಹತ್ರ ವಿಕ್ಕಿ ನಂಬರ್ ಐತೆ, ಕಾಲ್ ಮಾಡ್ಲಾ? ಎಸ್, ಅವ್ನ ನಂಬರ್ಗೆ ಡೈಲ್ ಮಾಡಿ ಎಲ್ಲಿದ್ದಾನೆ ಅಂತ ಒಂದ್ ಸ್ವಲ್ಪ ಎಂಕ್ವೈರ್ ಮಾಡಿ.
The number you are trying to call is currently not reachable.
Sir, not reachable ಬರ್ತಾ ಇದೆ. ಪಕ್ಕ ಜಿಯೋ ಸಿಮ್ ಯೂಸ್ ಮಾಡ್ತಿರ್ಬೇಕು. ನೀವು ಒಂದು ಕೆಲಸ ಮಾಡಿ, ಸೀದಾ ಅವನ ಮನೆಗೆ ಹೋಗಿ, ಮೈಸೂರಿಗೆ ಹೋಗ್ಬಿಟ್ಟು ಅವನು ಎಲ್ಲಿದ್ದಾನೆ ಅಂತ ಅವ್ರ ಅಪ್ಪನ ಹತ್ರ ಕೇಳಿ. ಪೊಲೀಸ್ ಎಂಕ್ವೈರಿ ಅಂತ ಗೊತ್ತಾಗಬಾರ್ದು. ಓಕೆ. ವಿಕಿ, ವಿಕಿ, ನಮಸ್ಕಾರ.
ಓ, ಏನಪ್ಪ ಇಷ್ಟು ದೂರ ಬರಕ್ ಹೋದೆ? ನಾ ಕರ್ದಿದ್ರೆ ನಾನೇ ಬರ್ತೀನಲ್ಲಪ್ಪ ಸ್ಟೇಷನ್.
ಏನಿಲ್ಲ ಅಂಕಲ್, ವಿಕ್ಕಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಎಲ್ಲಿದ್ದಾನೆ ವಿಕ್ಕಿ?
ಅಯ್ಯೋ, ಅವ್ನು ಹೋದ್ವಾರನೇ ಆ ಬಿಗ್ ಬಾಸಿಗೆ ಹೋಗವನೆ. ಅಲ್ಲಿ ಬೇರೆ ಆ ಐಶ್ವರ್ಯ ಅನ್ನೋಳು ಕಾಳಾಗ್ತಾವಳೆ. ನಾಮಿನೇಟ್ ಆದ್ರೆ ನೀವೆಲ್ಲ ಓಟ್ ಹಾಕ್ಬೇಕಪ್ಪ, ದೇವರೇ ಕಾಪಾಡ್ಬೇಕು. ಯಾವ ನಂಬರ್ ಮೆಸೇಜ್ ಮಾಡ್ಬೇಕು ಹೇಳಿ ಅಂಕಲ್? ಅದು ಜಿಯೋ ಸಿನಿಮಾ ಆ್ಯಪಿಗೆ ಹೋಗ್ಬಿಟ್ಟು ವೋಟ್ ಫಾರ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗಿ ವೋಟ್ ಮಾಡ್ಬೇಕಪ್ಪ.
ಆಯ್ತು ಅಂಕಲ್, ಈಗಲೇ ಮಾಡ್ತೀನಿ. ಜಗ್ಗಿ ಇದ್ದಿದ್ರೆ ಅಂಬಾರಿನ ಈ ಸಲ ಎತ್ಬೋದಾಗಿತ್ತು, ಜಗ್ಗಿನೂ ಇಲ್ಲ.
गोल वो करेगा।
गोल करने के लिए आदमी को फील्ड में होना चाहिए और तुम्हारा आदमी <laughs> जेल में है।
ಹಾಗಾದ್ರೆ ವಿಕ್ಕಿ ಬಿಗ್ ಬಾಸ್ ಅಲ್ಲಿ ಇದ್ದಾನೆ, ಕುಂಬಿ ಮದುವೆಯಾಗಿ ಹನಿಮೂನ್ ಅಂತ ಜಾಲಿ ಆಗಿದ್ದಾನೆ, ಜಗ್ಗಿ ಜೈಲಲ್ಲಿದ್ದಾನೆ. ಸೊ ಅಂಬಾರಿ ಸೇಫ್.